ಈಗ ನೋಡಿ, ರಕ್ತನಾಳ ಏನಿರುತ್ತೆ ಇಲ್ಲಿ ಯಾವುದೋ ಕಾರಣದಿಂದ ಅದು ತಲೆಗೆ ಆ, ಪೆಟ್ಟು ಬೀಳ್ಬೋದು, ಅಥವಾ ಒಳಗಡೆನೆ ಕೆಲವೊಮ್ಮೆ ಗುಳ್ಳೆಗಳುಂಟಾಗಿ ಆ ಗುಳ್ಳೆ ಈ- ಅದು ನಾವು ಅನ್ಯೂರಿಸಮ್ ಅಂತ ನಾವು ಹೇಳ್ತೇವೆ. ಇದರಲ್ಲಿ ಈ ಗುಳ್ಳೆಗಳೇನಾಗ್ತವೆ ನಿಮಗೆ, ಇವು ಆ, ಯಾವ ಒತ್ತಡ ಜಾಸ್ತಿ ಆಗೋದ್ರಿಂದ ಒಡ್ಕೊಳ್ತವೆ. ಒಡ್ಕೊಂಡ್ಬಿಟ್ಟು ಈ ರಕ್ತ ಏನಾಗುತ್ತೆ, ಮೆದುಳಿನ ನರಕೋಶಗಳ ಮೇಲೆ ಹೊರಚೆಲ್ಲುತ್ತೆ. ಇದರಲ್ಲಿ ಯಾವ ರೀತಿ ಅಂದರೆ ಈ ರೀತಿ ಸಪೋಸ್ ಇಲ್ಲೆಲ್ಲೋ ಒಡ್ಕೊಳ್ತು ಅಂದರೆ ಇದರಲ್ಲಿ ಈ ಹೊರಗಡೆ ಇದೇನಾಗುತ್ತೆ, ಇದು ಹೊರಗಡೆ ಚೆಲ್ಲುತ್ತೆ, ಹೊರಗಡೆ ಹೀಗೆ ಚೆಲ್ಲುತ್ತೆ, ಆ್ಯಕ್ಚುಲಿ ಹೊರಗಡೆ ಚೆಲ್ಲುತ್ತೆ. ಈ ಹೊರಗಡೆ ಚೆಲ್ಲೋದ್ರಿಂದ ಅದು ಎಲ್ಲೆಲ್ಲಿ ನಿಮಗೆ ರಕ್ತ ಹರಡ್ತಾ ಹೋಗುತ್ತೆ ಅಲ್ಲಲ್ಲಿ ನರಗಳು ಡ್ಯಾಮೇಜ್ ಆಗುತ್ತೆ. ಇದು one type of severe type of stroke ಇದೆ. ಇದು ತುಂಬ ಡೇಂಜರ್ ಆ್ಯಕ್ಚುಲಿ ಈ ಸ್ಟ್ರೋಕ್ ಇದು ಆ್ಯಕ್ಚುಲಿ.